ಸರ್, ಮೊದಲನೇ ಕಾರ್ ಈಗ ಈ ಕಾರ್ ಬೆಲೆ ಹೇಳಿ ಸರ್.
ಸರ್, ಇದು ಬಂದು A star two thousand nine model, F C ಎಲ್ಲ ರನ್ನಿಂಗ್ ಇದೆ.
Okay okay
ಗಾಡಿ ಮಾತ್ರ power window, power steering, A C ಎಲ್ಲ ರನ್ನಿಂಗ್ ಇದೆ.
okay ಓಕೆ
ಇದು ಬಂದು ಸರ್ ನಿಮಗೆ ಫೈನಲ್ ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಡ್ತೀನಿ.
ಓಪನ್ ಇಲ್ವಾ?
ಇಲ್ಲ ಸರ್, ಒಂದ್ ಲಕ್ಷ ಅರವತ್ತೈದು ಐದು ಸಾವಿರ ಕೊಡ್ತೀನಿ ಫೈನಲ್.
ಒಂದ್ ಲಕ್ಷ ಒಂದ್ ಲಕ್ಷ ಅರವತ್ತೈದು ಸಾವಿರ.
ಹೌದು, ಒಂದು ಎಂಬತ್ತು ಹೇಳ್ತಾ ಇದೀವಿ, ಒಂದು ಅರವತ್ತೈದು ಫೈನಲ್ ಕೊಡ್ತೀನಿ.
ಓಕೆ, ಯಾವ ಮಾಡ್ಲಿದು?
Sir, two thousand nine model.
Two thousand nine ಮಾಡ್ಲು ವೀಕ್ಷಕರೇ.
ಹೌದು,
ಒಂದು ಲಕ್ಷದ ಎಲ್ಲ ರೆಡಿ ಇದೆಯಾ ಎಲ್ಲ?
ಅರವತ್ತೈದು ಸಾವಿರ ಫೈನಲ್ ಎಲ್ಲ ರನ್ನಿಂಗ್ ಇದೆ.
ಓಕೆ,
ಮುಂದೆ ಬಂದ್ರೆ ಇನ್ನೂ ಒಂದು ಐದು ಸಾವಿರ ರೂಪಾಯಿ ಕಡಿಮೆ, ಒಂದು ಅರವತ್ತು ಫೈನಲ್ ಕೊಡ್ತೀನಿ.
ನಮ್ ಕಡೆಯಿಂದ ಬಂದ್ರೆ.
ನಿಮ್ ಕಡೆಯಿಂದ ಬಂದ್ರೆ, ನಿಮ್ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ಬಂದ್ರೆ.
Okay, next car.
Sir ನೋಡಿ, Swift two thousand eleven model.
Okay
ಗಾಡಿ ನೋಡಿ ಸರ್ ಹೆಂಗಿದೆ, ನಂಬರ್ ನೋಡಿ, fancy number, power steering, power window ಎಲ್ಲ, ಎ ಸಿ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ.
okay
ಲೆದರ್ ಅಪೋಲ್ಸ್ಟರಿ ಸಿಸ್ಟಮ್ ಎಲ್ಲ ಸೂಪರ್ ಆಗಿದೆ ಗಾಡಿ.
ಏನೇನು ಏನ್ ಕೊಟ್ ಮಾಡ್ತೀರಾ
ಸರ್, ಇದು ತ್ರೀ ಟ್ವೆಂಟಿ ಹೇಳ್ತಾ ಇದೀನಿ. ಮುಂದೆ ಬಂದ್ರೆ ಒಂದು two lakh ninety five thousand ಕೊಡ್ತೀನಿ ಸರ್ ಫೈನಲ್.
ಸರ್? ಏನ್ ಸರ್ ಒಳ್ಳೆ ಸಖತ್ತಾಗಿದೆ ಎಲ್ಲ, ಹೊಸ ಹೊಸದ್ ಹಾಕ್ಸ್ಬಿಟ್ಟಿದ್ದೀರಾ.
ಸೂಪರ್ ಆಗಿದೆ ಸರ್ ಗಾಡಿ. ಸರ್, ಟೂ ನೈಂಟಿ ಫೈವ್ ಕೊಡ್ತೀನಿ ಫೈನಲ್.
ಓಕೆ, ಟೂ ಟೆನ್
ಸರ್, ನಿಮ್ ಕಡೆ ಚಾನಲ್ ಏನಾರ ಬಂದ್ರೆ ಇನ್ನ ಐದು ಸಾವಿರ ರೂಪಾಯಿ ಕಡಿಮೆ, ಟೂ ನೈಂಟಿ ಪಕ್ಕ.
ನಿಜ. Thank you brother. Next next car ಇನ್ನೊಂದು Swift.
ಗಾಡಿ ನಂಬರ್ ನೋಡಿ, ಗಾಡಿ ನೋಡಿ sir. ಇದು ಬಂದು ಟೂ ತೌಸಂಡ್ ಹೌದು, grey colour V X I ಇದು.
Okay ಓಕೆ
ಗಾಡಿ ಎಪ್ಪತ್ತೈದು ಸಾವಿರ ಓಡಿದೆ, genuine ಗಾಡಿ ಮಾತ್ರ ಜಿನೇನ್ ಆಗಿದೆ.
okay okay
four lac fifty thousand ಹೇಳ್ತಾ ಇದ್ದೀನಿ, fifty ನಾಲ್ಕೂವರೆ ಹೇಳ್ತಾ ಇದ್ದೀನಿ.
four lakhs fifty thousand
ಮುಂದೆ ಬಂದ್ರೆ ಒಂದು ನಾಲ್ಕು ಇಪ್ಪತ್ತಿಗೆ ಕೊಡ್ತೀನಿ.
ನಾಲ್ಕು ಹೋಗಿ ನೋಡ್ಬೋದಾ?
ಹೌದು ಸರ್, ನೋಡಿ ನೋಡಿ ಗಾಡಿ.
ಯಾವ್ದು ಓಪನ್ ಇಲ್ಲ.
ಹೌದು
ಓಕೆ, ಯಾರು ಇನ್ನು ಒಳಗಡೆ ಚೆನ್ನಾಗಿ ಹೊರಗಡೆ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಬ್ರೋ. ಎಲ್ಲ ಹೊಸ ಹೊಸದ್ ಹಾಕ್ಸ್ಬಿಟ್ಟಿದ್ದೀರಾ.
ಹೌದು ಸರ್, ಎಲ್ಲ ನೀವು ನೀವು ಬರ್ತೀರಲ್ಲ, ಅದಕ್ಕೆ ನ್ಯೂ ಸ್ಟಾಕ್ ಹಾಕೋಣ, ಒಳ್ಳೆ ಒಳ್ಳೆ ಗಾಡಿ ಸೆಲ್ ಮಾಡೋಣ ಅಂತ. ಎರ್ಟಿಗಾ ನೋಡಿ sir, two thousand twelve single owner.
Okay sir, okay. Wow, ಗ್ಲಾಸು, ಓಹೋ ಲಕ್ಸುರಿ ನೋಡ್ನಪ್ಪ, ಸಖತ್ತಾಗಿದೆ ಗುರು.
ಎಲ್ಲ ಹೆಂಗಿದೆ ನೋಡಿ ಸರ್ ಗಾಡಿ, ಸೂಪರ್ ಆಗಿದೆ ಗಾಡಿ, ಚೆನ್ನಾಗಿದೆ. ಇವತ್ತೇ ಬಂದಿದ್ದು ಸರ್ ಗಾಡಿ, ನಾನು ರಾತ್ರಿ ಬಂದಿರೋದು. ಗಾಡಿ ನೋಡಿ ಹೆಂಗಿದೆ, ಟ್ವೆಲ್ Single owner.
Tyre eighty percent ಇದೆ.
ಹೌದು
ಏನ್ ಕೋಟ್ ಮಾಡ್ತೀರಾ ಗುರು?
ಸರ್, ಇದು ವಿ ಡಿ ಡೀಸೆಲ್ ಸರ್ ಇದು. ನಿಮಗೂ ಗೊತ್ತು ಡೀಸೆಲ್ ಫುಲ್ ಡಿಮ್ಯಾಂಡ್ ಇದೆ.
ಓಕೆ, ಹೌದು,
ಇದು ಫೈನಲ್ ಟು ಫೈನಲ್ ಐದು ಅರವತ್ತಕ್ಕೆ ಕೊಡ್ತೀನಿ.
ಐದು ಅರವತ್ತು.
ಹೌದು, ಫೈನಲ್ sir.
ಏನ್ ಮಾಡಿದ್ದು?
Twelve model, single owner.
Twelve ಮಾಡಲು, single owner, double nine eight seven.
Number ನೋಡಿ ಹೆಂಗಿದೆ, ಚೆನ್ನಾಗಿದೆ ಗಾಡಿ, Super ಆಗಿದೆ ಗಾಡಿ sir.
Okay bro, next car WagonR.
WagonR ನೋಡಿ, WagonR two thousand twelve model.
Okay, ಏನ್ ಗುರು ಹಿಂಗ್ ಗ್ಲಾಸ್ ಗ್ಲಾಸ್ ಇದ್ದಂಗೆ ಐತಲ್ಲ ಗುರು.
ಹೌದು, ಬರೀ ಫಿಫ್ಟಿ ತೌಸಂಡ್ ನೋಡಿದೆ ಸರ್ ಅಷ್ಟೇ ಇದು ಜಿನೇನು.
ಓಕೆ,
ಹಾ, ಎರಡು ಲಕ್ಷ ಅರವತ್ತೈದು ಸಾವಿರ, ಎರಡು ಲಕ್ಷ ಅರವತ್ತೈದು ಹೇಳ್ತಾ ಇದೀನಿ, ಎರಡೂವರೆ ಫೈನಲ್ ಕೊಡ್ತೀನಿ.
ಎರಡು ಲಕ್ಷದ
ಅರವತ್ತೈದು ಸಾವಿರ ಹೇಳ್ತಾ ಇದೀನಿ, ಎರಡು ಎರಡೂವರೆ ಲಕ್ಷಕ್ಕೆ ಫೈನಲ್ ಕೊಡ್ತೀನಿ.
ಓಪನ್ ಇದ್ರೆ ಚೆನ್ನಾಗಿರ್ತಿತ್ತು ಅಲ್ಲ.
ಹಾ ಸರ್, ಲೆದರ್ ಸೀಟ್ಸು ಎಲ್ಲ ಇದೆ ನೋಡಿ.
ಓಕೆ,
ವಿ ಎಕ್ಸ್ I ಇದು, A C, power steering, power window ಎಲ್ಲ ಬರುತ್ತೆ ಸರ್.
ಹೊಸ ಕಾರ ಏನ್ ಗುರು ಇದು? ಏನ್ ನೋಡಿದೆ ಕಾರ್ ಇದು? ಏನ್ ನೋಡಿದೆ?
ಫಿಫ್ಟಿ ತೌಸಂಡ್ ನೋಡಿದೆ ಸರ್ ಅಷ್ಟೇ, ಜಿನೇನು.
ಅಷ್ಟೇನಾ?
ಹೌದು, Single owner ಸರ್.
ಸಿಂಗಲ್ ಓನರಾ? ಏನ್ ಕೋಟ್ ಮಾಡ್ತಿದ್ರ?
ಇದು ಬಂದು ಎರಡು ಲಕ್ಷ ಅರವತ್ತೈದು ಸಾವಿರ, ಎರಡೂವರೆ ಲಕ್ಷ ಫೈನಲ್ ಕೊಡ್ತೀನಿ
ಎರಡೂವರೆ lakh. Okay boss, next car.
Sir. Yellow board ಬೇಕಾ ಅವ್ರಿಗೆ ನೋಡಿ, ಚೆನ್ನಾಗಿದೆ ಗಾಡಿ, ಸೆವೆಂಟೀನ್ ಮಾಡಲ್.
ಓ, ಎಲ್ಲ ವರ್ಲ್ಡ್ ಕಾರು ಕೇಳ್ತಿದ್ರಲ್ಲಪ್ಪ.
ಹಾ ಏನ್ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ
ಇದು ಏನೇನು ಟ್ಯಾಕ್ಸು, ಅದು ಇನ್ಶೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಓಕೆ,
ಇದು ಬಂದು ನಿಮಗೆ ಮೂರುವರೆ ಲಕ್ಷ ಫೈನಲ್.
ಮೂರುವರೆ ಲಕ್ಷ. ಏನ್ ನೋಡಿದೆ ಇದು?
ಮುಂದೆ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡೋಣ ಬನ್ನಿ ಸರ್.
ಓಕೆ, ಏನ್ ನೋಡಿದೆ?
ನಿಮ್ಮ ಚಾನಲ್ ಇಂದ ಬಂದ್ರೆ ಒಂದೂವರೆ ಲಕ್ಷ ಹೊಡಿದೆ ಸರ್. ಹೌದು ಸರ್, ಓನರ್ ಬಂದು ಸೆಕೆಂಡ್
ಯಾವ ಓನರು? ಟೈರ್ ಎಲ್ಲ ಚೆನ್ನಾಗಿದೆ ಒಳಗಡೆಲ್ಲ.
ಟೈರ್ ಫಿಫ್ಟಿ ಪರ್ಸೆಂಟ್ ಐತೆ. ನನಗೆ ಗೊತ್ತಿರೋ ನಿಮ್ ಕಾರ್ ನಿಮ್ ಕಾರ್ಗಳಲ್ಲಿ ಒಳಗೆ ಇಂಟೀರಿಯರ್ಸ್ ಸಖತ್ ಮೇಂಟೈನ್ ಮಾಡಿರ್ತೀರಾ.
ಹಾಂ ಸರ್. ಸರ್, ಗಾಡಿ ಇಂಜಿನ್ ಇರಲಿ, ಇಂಟೀರಿಯರ್ ಇರಲಿ, ಸೂಪರ್ ಆಗಿರುತ್ತೆ sir. Original, no accident free vehicle sir ಇದು.
ಅದೇ ನೋಡ್ತಾ ಇದೀನಿ. Okay,
ಇದ್ರೂ ಹೇಳ್ಬಿಟ್ಟು ಕೊಡ್ತೀವಿ ಸರ್ ನಾವೆಲ್ಲ. ಕ್ಲಿಯರ್ ಕ್ಲಿಯರ್ ವ್ಯಾಪಾರ ಸರ್. ಮೆಕ್ಯಾನಿಕ್ ತೋರಿಸ್ಕೊಳ್ಳಿ, ಶೋರೂಮ್ ತೋರಿಸ್ಕೊಳ್ಳಿ, ಆಮೇಲೆ ಬೈ ಮಾಡಿ ಸರ್.
super. Next car.
ನೋಡಿ, ತುಂಬಾ ಕಡಿಮೆ ಪ್ರೈಸ್ ನಲ್ಲಿ two thousand ten model Swift ಹೆಂಗಿದೆ ನೋಡಿ.
Okay.
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಲೆದರ್ ಸೀಟ್ಸ್ ಇದೆ, ಸಿಸ್ಟಮ್ ಇದೆ. ಹೆ- ಹೆ- ಹೆಂಗಿದೆ ನೋಡಿ ಗಾಡಿ ಸರ್.
ಓಹೋ,
ಯಾರು ಕೊಡಲ್ಲ ಈ ರೇಟ್ಗೆ. ಏಳು ಲಕ್ಷ ಕೊಡ್ತೀನಿ, ಬನ್ನಿ ಸರ್.
ಎರಡು ಲಕ್ಷ ಗ್ಯಾರಂಟಿ.
ಬರೀ ಏಳು ಲಕ್ಷ ಕೊಡ್ತೀನಿ, Hundred percent.
ಓಹೋ,
ಬನ್ನಿ, ತಗೊಂಡೋಗಿ.
ನೋಡಿ ವೀಕ್ಷಕರೇ, ಎರಡು ಲಕ್ಷ ಸ್ವಿಫ್ಟ್. ಏನ್ ಮಾಡ್ಲಿದ?
ವಿ ಎಕ್ಸ್ I ಇದು.
ವಿ ಎಕ್ಸ್ ಐ.
ಹಾ ಸರ್, ಟೂ ತೌಸಂಡ್ ಟೆನ್ sir.
ಏನ್ ಮಾಡ್ಲಿದ? ಏ ಬನ್ರಿ ರೀ, ಎರಡು ಲಕ್ಷಕ್ಕೆ.
ನೋಡಿ, ಸಿಸ್ಟಮ್ ನೋಡಿ ಗಾಡಿ.
ಓಹೋ, ಸಖತ್ತಾಯ್ತು ಗುರು ಕಾರ್ ಮಾತ್ರ. ಬ್ರೋ, ಎರಡು ಲಕ್ಷ ಹೇಳಿದ್ಯಾ?
ಪಕ್ಕ ಆಯ್ತು ಸರ್.
ಓಕೆ.
ನಿಮ್ಗೆ ಇನ್ನ ಬೇಕಾ, ಕಡಿಮೆ ಬೇಕಾ? ಒನ್ ನೈಂಟಿ ಕೊಡಿ, ಬನ್ನಿ ಬನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ.
ಅದು Offer ನಿಮ್ಗೋಸ್ಕರ, ಬನ್ನಿ ಸರ್.
ಓಕೆ, ನೆಕ್ಸ್ಟ್ ಕಾರ್ ಗುರು. Thank you brother. Next car
ರೆಡ್ ಕಲರ್ ಇದೆ ನೋಡಿ.
ಏನ್ ಗುರು ಇದು?
Two thousand seven model, single owner ಇದು. ತುಂಬಾ ಕಡಿಮೆ ಓಡಿದೆ.
Two thousand ಸೆವೆನಾ?
Seven, single owner, F C insurance ಎಲ್ಲ ಮಾಡ್ಕೊಡ್ತೀವಿ
Okay, ಎಲ್ಲ ರೆಡಿ ಇದೆಯಾ? ಮಾಡಿಸ್ಬೇಕಾ?
ಸರ್. ಇಲ್ಲ, ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹೌದು
ಓಕೆ, ಒಡೆ ಓಕೆ, ಫುಲ್ ಹೊಸ ಟೈರು ಗುರು. ಫೈನಲ್ ಒಂದು ರೇಟ್ ಹೇಳು ಗುರು.
ಸರ್. ಫೈನಲ್ ಇಲ್ಲ, ಒಂದ್ ಲಕ್ಷ ಎಪ್ಪತ್ತು ಸಾವಿರ ಬೇಕು ಸರ್ ಫೈನಲ್.
ಹಾ, ಒಂದ್ ಲಕ್ಷ.
ಎಪ್ಪತ್ತು ಸಾವಿರ.
ವಾ, ಯಪ್ಪ.
ನಿಮ್ ಚಾನೆಲ್ ಇಂದ ಬಂದ್ರೆ ಐದು ಸಾವಿರ ಇನ್ನೂ ಕಡಿಮೆ, ಒಂದು ಅರವತ್ತೈದು ಬೇಕು
ನೋಡಿ ವೀಕ್ಷಕರೇ, ಒಂದು ಅರವತ್ತೈದಿಗೆ ಸೂಪರ್ ಕಾರು. ಯಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ. Next car sir.
sir. Two thousand eighteen model, single owner, Dzire V X ಹೆಂಗಿದೆ ನೋಡಿ ಗಾಡಿ.
ಏನ್ ಗುರು ಕಲರ್ ಇದು? ಸಖತ್ತಾಯ್ತಲ್ಲ ಗುರು,
ಇಂಟೀರಿಯರ್ ನೋಡಿ, ಸೂಪರ್ ಆಗಿದೆ ಗಾಡಿ.
ಸೂಪರ್ ಕಾರ್ ಗುರು.
ನೋಡಿ, ಚೆನ್ನಾಗಿದೆ ಗಾಡಿ, ಸೂಪರ್ ಆಗಿದೆ. ಟೈರ್ ನೋಡಿ, ಏಯ್ಟಿ ಪರ್ಸೆಂಟ್ ಇದೆ. ಟೈರ್ ಸಿಕ್ಸ್ಟಿ ಹೇಳ್ತಾ ಇದೀನಿ.
ಓಕೆ
ನಿಮ್ ಚಾನೆಲ್ ಇಂದ ಬಂದ್ರೆ ಐದು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಸರ್.
ಬ್ರೋ, ಏನ್ ನೋಡಿದೆ ಇದು?
ಓಡಿರೋದು ನಿಮ್ಗೆ ಎಂಬತ್ತು ಚಿಲ್ಲರೆ ಏನೋ ಓಡಿದೆ ಅಷ್ಟೇ ಜಿಂಗಲ್.
ಎಂಬತ್ತು ಚಿಲ್ಡ್ರೆನಾ?
ಹೌದು
ಓಕೆ ಬ್ರೋ, ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಸ್ವಲ್ಪ ಜಾಗ ಎಲ್ಲ ತೋರ್ಸೋಣ ಕಂಪ್ಲೀಟ್ ಆಗಿ. Okay sir, next car.
sir. Two thousand nineteen model, I twenty sports.
Two thousand ಯಾವ ಕಾರ್ ಇದು? I twenty Asta sports ಕಾರಿನಾ?
ಹಾಂ ಸರ್, ಹೆಂಗಿದೆ ನೋಡಿ.
ಸೂಪರ್ ಆಗೈತಲ್ಲ ಗುರು ಗಾಡಿದು.
ಹಾಂ ಸರ್, ಆರೂವರೆ ಲಕ್ಷ ಹೇಳ್ತಾ ಇದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ನಿಮ್ಗೆ ಬೇಕಂದ್ರೆ ಸರ್, ಆರು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ, ಬನ್ನಿ ಸರ್.
ಹ್ಮ್ ಆರು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಫೈನಲ್.
ಇಪ್ಪತ್ತು ಸಾವಿರ ಫೈನ. ಇನ್ನೂ ಒಂದು ಹತ್ತು ಸಾವಿರ ಕಡಿಮೆ ಕೊಡಿ, ಬನ್ನಿ ಸರ್. ಆರು ಆರು ಹತ್ತು ಕೊಡಿ ಸರ್, ಬನ್ನಿ ಸರ್. ಇದೆ ವೈಟ್ ಕಲರ್ ಇದೆ ನೋಡಿ.
ಸೇಮ್ ಗಾಡಿ, ಕಲರ್ ಬೇರೆ.
ಇದು ಇದು ಸ್ಪೋರ್ಟ್ಸ್.
ಓಕೆ,
ಇದು ಆರು ಇಪ್ಪತ್ತು ಹೇಳ್ತಾ ಇದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ನೀವು ಖುಷಿಯಾಗಿ ಬಿಡ್ತೀರಾ. ರೇಟ್ ಕೊಟ್ರೆ ಫೈವ್ ಸೆವೆಂಟಿ ಫೈವ್ ಕೊಡ್ತೀನಿ, ಬನ್ನಿ ಬನ್ನಿ, ಪಕ್ಕ ಬನ್ನಿ.
ಫೈವ್ ಸೆವೆಂಟಿ ಫೈವ್.
ಹೆಂಗಿದೆ ನೋಡಿ ಗಾಡಿ.
ಯಾವ ಮಾಡ್ಲಿದ?
Single owner, single owner sir.
Single owner. ಮಾಡಲ್ಲ
Two thousand nineteen ಇದು.
ಐದೇ ವರ್ಷ ಗುರು.
ಹಾಂ ಸರ್.
ಸಕ್ಕದಾಯ್ತಲ್ಲ ಗುರು ಕಾರಿದು.
ಅವ್ರಿಗೆ ನೋಡಿ, S X one point six top end, button start ಇದು. ಹೆಂಗಿದೆ ನೋಡಿ ಸರ್ ಗಾಡಿ.
ಏನ್ ಗುರು ಇದು?
ಟೆನ್ ಲ್ಯಾಕ್ ಸೆವೆಂಟಿ ಫೈವ್ ಹೇಳ್ತಾ ಇದೀನಿ. ನಿಮ್ ಕಡೆಯಿಂದ ಬಂದ್ರೆ ಹತ್ತುವರೆ ಕೊಡ್ತೀನಿ ಸರ್. ಇನ್ನ ಕಡಿಮೆ ಕೊಡೋಣ, ಬನ್ನಿ ಸರ್, ಬನ್ನಿ. ಶೋರೂಮ್ ಟ್ರ್ಯಾಕ್ ಇರೋದು ಗಾಡಿ, ಬನ್ನಿ.
ಅಯ್ಯೋ ಗುರು ಗುರು ಗಾಡಿ ಸಖತ್ತಾಗಿದೆ. ಏನ್ ಮಾಡ್ಲಿದು?
Sir, two thousand eighteen, single owner.
eighteen Single ಏನ್ ನೋಡಿದೆ?
ಹೌದು, ಏಯ್ಟೀನ್ ಸಿಂಗಲ್ ಓನರ್.
ಎಲ್ಲ ರನ್ನಿಂಗ್ ಇದೆಯಾ?
ಸೂಪರ್, ಎಲ್ಲ ರನ್ನಿಂಗ್ ಇದೆ, ಏನ್ ಮಾತಾಡಂಗಿಲ್ಲ.
Okay, single
Twenty two model, single owner.
twenty two model apple shape ಐತೆ.
ಹೌದು, ಕಸ್ಟಮರ್ ಹೌದು, ಆಪಲ್ ಶೇಪ್.
ಓಹೋ
ಸೊ ನೋಡಿ, ಹೊಸ ಮ್ಯಾಗ್ವಿಲ್ಸ್ ಹಾಕಿದ್ದಾರೆ ಕಸ್ಟಮರ್, ಹೊಸ ಮ್ಯಾಗ್ವಿಲ್ಸ್ ಅದು.
ಗುರು, ನಿಜ ಹೇಳು, ಓಡ್ಸೋರು ಇಲ್ವಾ ಓನರು?
ಸರ್ ನೋಡಿ, ಗಾಡಿ ಹೆಂಗಿದೆ,
ಏನ್ ಹೊಸ ಗಾಡಿ ಹಿಂಗೈತಲ್ಲ ಗುರು.
ಸೂಪರ್ ಆಗಿದೆ.
ಇನ್ನು ಅದೇ ನೀವು ವಾಶೇ ಮಾಡಿಲ್ಲ, ಇನ್ನೂ ಹಂಗಿದೆ. ವಾಶ್ ಮಾಡಿದ್ರೆ ಹೆಂಗಿರ್ತದ ಇದು?
ಏನಿಲ್ಲ ಸರ್, ನೋಡಿ ಗಾಡಿ ಹೆಂಗಿದೆ,
ವೀಕ್ಷಕರೇ, ಗಾಡಿ ಮಾತ್ರ ಸಕ್ಕತ್ತಾಗೈತೆ.
ಇಂಟೀರಿಯರ್ ಇಂಟೀರಿಯರ್ ಎಲ್ಲ.
ನಮ್ ಬೈ ಬೈ ನನ್ ಕಡೆಯಿಂದ ಬಂದ್ರೆ ಗ್ಯಾರಂಟಿ ಒಳ್ಳೆ ಪ್ರೈಸ್ ಕೊಟ್ಬಿಡು ಬೈ.
ಸರ್, ಆರ್ ಇಪ್ಪತ್ತು ಕೊಡ್ತೀರಾ?
ಆರು ಇಪ್ಪತ್ತ?
ಬನ್ನಿ ಸರ್. ಹಾ, ನಿಮ್ಗೋಸ್ಕರ ಆ ರೇಟ್ ಆರು ಇಪ್ಪತ್ತು, ಬನ್ನಿ.
ಏನ್ ಗುರು ಒಡೆ ಇಂಟೀರಿಯರ್ ಸಕ್ಕತ್ತಾಗೈತಲ್ಲ ಗುರು.
ಹಾ, ಪಕ್ಕ.
ಆರು ಇಪ್ಪತ್ತ ಗುರು, ಪಕ್ಕನಾ?
ಇನ್ನ ಹತ್ತು ಸಾವಿರ ರೂಪಾಯಿ ಕಡಿಮೆ ನಿಮ್ಗೋಸ್ಕರ ಇರಲ್ಲ ಕೊಡ್ತೀನಿ.
ಅಯ್ಯೋ, Thank you so much ಗುರು. ಗಾಡಿ ಮರ ಸಕ್ಕತ್ತಾಗೈತೆ ಗುರು ನಿಜವಲ್ಲ.
ಸರ್, ವ್ಯಾಗನಾರ್ ನೋಡಿ, WagonR two thousand nineteen model.
ಇರುಗುರು ಈ ಕಂಪ್ಲೀಟ್ ಆಗಿ ತೋರಿಸ್ಬಿಡ್ತೀನಿ ಇದನ್ನ.
ಹಾ, ತೋರಿಸಿ sir.
ಬೆಂಕಿ ಗಾಡಿ ಇದು ವೀಕ್ಷಕರೇ. ಗಾಡಿ ಮಾತ್ರ ನನಗೆ ಸಕ್ಕತ್ ಇಷ್ಟ ಆಗೈತೆ ಗುರು. Okay bro, next car.
Sir, nineteen model, single owner WagonR V X I, power steering, power windows ಎಲ್ಲ ಇದೆ ನೋಡಿ.
Okay, nineteen ಮಾಡಲ್ಲ.
ಗಾಡಿ ಹೆಂಗಿದೆ ನೋಡಿ, ಸೂಪರ್ ಆಗಿದೆ ಸರ್ ಗಾಡಿ ಇದು.
ಏನ್ ಗುರು ಇದು?
ನಾಲ್ಕು ಅರವತ್ತು ಹೇಳ್ತಾ ಇದ್ದೀನಿ, ನಾಲ್ಕು ಮೂವತ್ತೈದು ಬಂದ್ರೆ ಫೈನಲ್ ಕೊಡ್ತೀನಿ ಸರ್.
ಗುರು ಏನ್ ನೋಡಿದೆ ಗಾಡಿ ಇದು?
ಕಡಿಮೆ ನೋಡಿದೆ, ಎಪ್ಪತ್ತಾರು ಸಾವಿರ ಎಷ್ಟು ಓಡಿದೆ, Single owner, showroom track sir.
ಸಿಂಗಲ್ ಓನರಾ? Last rate?
ನಿಮ್ ನಿಮ್ ಬೇಕಾ ಗಾಡಿ?
ಖಂಡಿತ.
ನಾಲ್ಕು ಮೂವತ್ತೈದು ಹೇಳ್ತಾ ಇದ್ದೀನಿ, ನಾಲ್ಕು ಇಪ್ಪತ್ತೈದು ಕೊಡಿ ಬನ್ನಿ ಸರ್, ಇವತ್ತು ಕೊಡ್ತೀನಿ ಬನ್ನಿ.
ಅದೇ ಬ್ರೋ, ನಿಮ್ಗೆ ನನ್ ಮೇಲೆ ಲವ್ ಜಾಸ್ತಿ, ಎಲ್ಲ ಕಮ್ಮಿ ಕೊಡ್ತಿರ್ತೀಯ.
ಏನ್ ಆ ತರ ವಿಶ್ವಾಸ ಸರ್, ನಂಬಿಕೆ. ನೀವು ಪಾಪ ಇಷ್ಟೊಂದು ಕಷ್ಟಪಡ್ತೀರಾ ಕಸ್ಟಮರ್ ಕೊಡ್ಸಕ್ಕೆ, ಕರೆಕ್ಟ್ ಅಲ್ವಾ?
ನಮ್ ಕಸ್ಟಮರ್ ಜೆನ್ಯೂನ್ ಬಿಡುಗರು.
ಹೌದು, ಅದಕ್ಕೋಸ್ಕರ ಪಾಪ ನಿಮ್ದು ಒಂದು ವ್ಯಾಲ್ಯೂ ಇರ್ಬೇಕು. ಒಳ್ಳೆ ಗಾಡಿ ನಮ್ದು ಯೂಟ್ಯೂಬ್ ಇಂದ ತಗೊಂಡಿದೀವಪ್ಪ ಅಂತ ನಿಮ್ಗೆ ಒಂದು ಖುಷಿ ಆಗ್ಬೇಕು.
ಹೌದಾ? ನಮ್ಗೆ ಖುಷಿ ಬ್ರೋ.
ಏ ಅವ್ರ ಹತ್ರ ಮಾಡಿದ್ರು ಅಂತ ಈ ಹೇಳ್ಬೇಕು.
ನನ್ ನಿಜ ಎಂತ ಕಾರ್ ತಗೊಂಡೋದೆಲ್ಲ ಫೋನ್ ಮಾಡ್ತಾರೆ ಬ್ರೋ, ಒಳ್ಳೆ ಗಾಡಿ ಕೊಡ್ಸಿದ್ಯಾ ಅಂತ.
ಖಂಡಿತ ಸರ್, ಕುಡ್ಸ್ರೆ ಒಳ್ಳೇದಲ್ಲ ನಿನಗಂದ್ರೆ ನೀವು ಒಂದು ಹಸಿರು ಇರತ್ತೆ.
ಖುಷಿ ಆಗುತ್ತೆ. ನಿಜ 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 ನಿಜ.
ಕೆಟ್ಟ ಗಾಡಿ ಕೊಟ್ರೆ ಕೆಟ್ಟಾಗಿ ಹೇಳ್ತಾರೆ, ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ.
ಹೌದೌದು. ಆ ಮೂರ್ ಜನ ಕಾಲ್ ಮಾಡಿದ್ರು ಬ್ರೋ, ನಿಮ್ ಮೂರ್ ಜನ ಕಾರ್ ಕೊಟ್ಟಿದ್ಯಾ, ಖುಷಿ ಆಯ್ತು ನನಗೆ Bro.
ಹಾ sir, thank you sir.
ಈ ಕಾರ್ ಬ್ರೋ?
Sir, Baleno ಬಂದೆ two thousand nineteen model, single owner.
ಓ, ಇದು ಹಂಗೆ ಐತಲ್ಲ ಬ್ರೋ ಕಲರ್ ಇದು ಮರೂನು
ಹೆಂಗಿದೆ ನೋಡಿ ಸರ್ ಗಾಡಿ, ಹೆಂಗಿದೆ ನೋಡಿ ಗಾಡಿ, ಓಕೆನಾ?
ಸಾಕಾಯ್ತು.
ಹಾ, ಇದು ಬಂದು ನಿಮ್ಗೆ ಫೈನಲ್ ಆರು ಇಪ್ಪತ್ತೇ ಕೊಡ್ತೀನಿ.
ಆರು ಇಪ್ಪತ್ತು,
ಹಾ ಸರ್, ನಿಮ್ ಬೇಗ ನಿಮ್ ಚಾನಲ್ ಇಂದ ಬಂದ್ರೆ five lakh ninety five thousand final ಕೊಡ್ತೀನಿ.
five lakh ninety five thousand
With transfer ಕೊಡ್ತೀನಿ ಬನ್ನಿ.
bro. ಹೆಂಗಿದೆ ನೋಡು ಗುರು ಕಾರಿದು. ಓಪನ್ ಇದೆಯಾ ಒಡೆ?
ಹೆಂಗಿದೆ ಇಲ್ಲ ಸರ್, ಓಪನ್ ಮಾಡಲ್ಲ.
ಬೇಡ ಬೇಡ ಬಿಡಿ, ಪರ ತೊಂದ್ರೆ ಇಲ್ಲ.
ಸೂಪರ್ ಆಗಿದೆ, ಲೆದರ್ ಸೀಟ್ಸ್ ಎಲ್ಲ, ಏರ್ ಬ್ಯಾಗ್ಸ್ ಎಲ್ಲ ಬರುತ್ತೆ
ಅಲ್ಲ, ನಾನೇ ನಾನು ಕಣ್ ಕಟ್ಟಂಗೆ ಹೇಳ್ಬಿಡ್ತೀನಿ ಗುರು. ಈ ಕಾರ್ ತೋರ್ಸ್ಗುರು, ಸಖತ್ತಾಯ್ತು ಇದು.
sir. Brezza model, ಪ್ಲಸ್ ಇದು.
ಏನ್ ಗುರು ಕಲರ್ ಇದು?
ಎಲ್ಲ ಇದೆ. ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಸೂಪರ್ ಆಗಿದೆ. ಶೋರೂಮ್ ಟ್ರ್ಯಾಕ್ ನಲ್ಲಿ ಇದೆ ಗಾಡಿ. ಹೆಂಗಿದೆ ನೋಡಿ.
ಏನ್ ಕೆ- ಎಲ್ಲ ಹೊಸ ಹೊಸ ಕಾರ್ ತಂದು ನಿಲ್ಸ್ಕೊಬಿಟ್ಟಿದ್ದೀರಾ ನೀವು?
ಏಳುವರೆ ಹೇಳ್ತಾ ಇದೀನಿ.
ಓಕೆ.
ಏಳು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ನಿಮ್ಗೋಸ್ಕರ.
ಏಳು ಲಕ್ಷ?
ಹತ್ತು, ಏಳು ಲಕ್ಷ ಕೊಡಿ ಸರ್.
ನಿಜ. ಯಾವ ಮಾಡ್ಲಿದ್ದು?
Sir, two thousand sixteen.
Two thousand sixteen model, ಬರೀ ಏಳು ಲಕ್ಷಕ್ಕೆ, ವಿತ್ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್.
ಎಲ್ಲ running ಇದೆ.
ಎಲ್ಲ ರನ್ನಿಂಗ್, ಸಿಂಗಲ್ ಓನರ್.
Single owner.
ಎಷ್ಟು ಓಡಿದೆ?
Sir, ninety eight thousand ನೋಡಿ.
Ninety eight thousand. ಗುರು, ಈ ಕಾರ್ ಇಟ್ಕೊಂಡು ಓಡಿಸ್ತಿರೋ ಒಂದ್ ದಡ್ಡ ಗುರು. ಅವನು ಇಷ್ಟು ಓಡ್ಸವನೆ, ಇಷ್ಟು ಜೆನ್ಯೂನಾಗಿ ಮೇಂಟೈನ್ ಮಾಡೋರೆ. Super. Okay bro, next car.
Sir, thirteen model Duster, one ten P S ಇದು.
ಜಾಗನೇ ಇಲ್ಲ.
ನೋಡಿ, ಹೆಂಗಿದೆ ನೋಡಿ ಸರ್ ಗಾಡಿ. ಸೂಪರ್ ಆಗಿದೆ. ಯಾರು ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಸರ್.
ಏನ್ ಗುರು ಇದು? ಗ್ಲಾ ಗ್ಲಾಸ್ ಗ್ಲಾಸ್ ಇದ್ದಂಗ ಐತಲ್ಲ ಗುರು.
ನಾಲ್ಕು ಲಕ್ಷ ಹೇಳ್ತಾ ಇದೀನಿ. ನಿಮ್ ಚಾನೆಲ್ ಇಂದ ಬಂದ್ರೆ ನಾಲ್ಕು ಇಪ್ಪತ್ತಿಗೆ ಕೊಡ್ತೀನಿ ಸರ್.
ನಾಲ್ಕು?
ಇಪ್ಪತ್ತಿಗೆ sir. Five ten, four ten ಮಾಡ್ತೀರಾ?
ಗುರು, ನೀನ್ ದೇವತಾ ಮನುಷ್ಯ ಗುರು.
ನಾಲ್ಕು ಹತ್ತು ಮಾಡ್ತೀರಾ? ನಾಲ್ಕು ಲಕ್ಷ ಕೊಡ್ತೀರಾ?
ನಾಲ್ಕು ಲಕ್ಷಕ್ಕೆ?
ನಾಲ್ಕು ಲಕ್ಷ.
ಏನ್ ಹೊಡೀತೆ ಗುರು ಇದು?
ನಿಮ್ಗೋಸ್ಕರ, ನಿಮ್ ಖುಷಿ, ಲವ್ ಜಾಸ್ತಿ.
ಅಯ್ಯೋ.
ಬನ್ನಿ.
ಏ- ಗುರು, ಏನ್ ಹೊಡಿದ್ದಾರೆ ಇದು?
ಸರ್?
ಏನ್ ಹೊಡಿದೆ?
ಏನು ಒಂದು ಹೆಚ್ಚು ನೋಡಿದೆ, ಅದು ನೋಡಿರೋದು ನೋಡಿಲ್ಲ ಸರ್.
ಹೆಚ್ಚು ಕಮ್ಮಿ ಒಂದು. ಓಕೆ, ಗಾಡಿ ಸಖತ್ ಲಕ್ಸುರಿ ಕಾಣಿಸ್ತಿದೆ.
ಸೂಪರ್ ಆಗಿದೆ ಸರ್. ಇಂಟೀರಿಯರ್ ಎಲ್ಲ ನೋಡಿ.
ಗುರು, ನಾಲ್ಕು ಲಕ್ಷ ಹೇಳ್ತವ್ರು ಜಸ್ಟ್.
ಸೂಪರ್ ಆಗಿದೆ.
ಕಾರ್ ಮಾತ್ರ ಜೆನ್ಯೂನ್ ಇದೆ. ಟೈರ್ ಏನಿಲ್ಲ ಗುರು, ಏಯ್ಟಿ ಪರ್ಸೆಂಟ್ ಹೊಸದೇ ಗುರು, ಹೊಸ tyre. Okay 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 next car bro.
Honda City, two thousand ten model.
Honda?
City.
Honda City ಗುರು. ಒಳಗಡೆ ಏನ್ ಗುರು? ಗುರು, ನಂಗೆ ಹೋಂಡಾ ಸಿಟಿ ಕಾರ್ಗಳೆಲ್ಲ ಸಖತ್ ಇಷ್ಟ ಗುರು. ಮಸ್ತ್ ಆಗಿರ್ತವೆ ಒಳಗಡೆ. ಒಳ್ಳೆ ರೇಸ್ ಕಾರ್ ಇದ್ದಂಗೆ ಇರ್ತದಲ್ಲ. ಫೈನಲ್ ರೇಟ್ ಹೇಳ್ಬಿಡು ಗುರು.
ಫೈನಲ್ ಇಲ್ಲ.
ಹಾ.
ಏಳು ಲಕ್ಷ ಎಪ್ಪತ್ತು ಸಾವಿರ ಕೊಡಿ.
ಎರಡು ಲಕ್ಷ ಎಪ್ಪತ್ತು ಸಾವಿರ.
ಮೂರು ಲಕ್ಷ ಹೇಳ್ತಾ ಇದೀನಿ, ನಿಮ್ಗೋಸ್ಕರ ಏಳು ಲಕ್ಷ ಎಪ್ಪತ್ತು.
ಮೂವತ್ತು ಸಾವಿರ ಬಿಟ್ಬಿಟ್ರಾ?
ಸರ್, ಏ, ಹತ್ತು ಸಾವಿರ ಕಡಿಮೆ ಮಾಡ್ತೀನಿ ಬನ್ನಿ.
ಅಯ್ಯೋ.
ಏಳು ಲಕ್ಷ ಅರವತ್ತು.
ಬ್ರೋ, ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ running.
ಏನ್ ಓಡಿದೆ?
ಸರ್, ಇದು ಏನು ಸೆವೆಂಟಿ ಸಿಕ್ಸ್ ಸಮಥಿಂಗ್ ಓಡಿದೆ. ಇನ್ನೇನು.
Okay okay.
Chevrolet sun roof ಎಲ್ಲಿದೆ? ಬಜಾರ್ದಲ್ಲಿ ಗಾಡಿನೇ ಇಲ್ಲ.
ಸನ್ರೂಫ್ ನೋಡಪ್ಪ.
ಹಾ. ಹೆಂಗಿದೆ ಗಾಡಿ? ಟೈರ್ ನೋಡಿ, ಗಾಡಿ ನೋಡಿ, ಖುಷಿಯಾಗ್ಬಿಡ್ತೀರಾ ನೀವು. ಇಂಟೀರಿಯರ್ ನೋಡಿ.
ಹೊಸ ಟೈರು.
ಹಾ, ಗಾಡಿ ಇಂಟೀರಿಯರ್ ನೋಡಿ.
ಹೊಸ ಕಾರು, ಹೊಸ ಸೀಟು.
ಓಡಿರೋದು ಅಷ್ಟೇ. ಏಯ್ಟಿ ಏಟ್ ತೌಸಂಡ್ ಓಡಿದೆ ಚಿನ್ನ.
ಅದ್ಭುತ.
ಏಯ್ಟಿ ಏಟ್.
ನೋಡು ಗುರು, ಪ್ರೂಫು. ಎಲ್ಲಿ ಗುರು, ಆಫ್ ಆಗೋಯ್ತು?
ಆಫ್ ಆಯ್ತಾ?
ಎಸ್.
ಓಡಿರೋದು ಅಷ್ಟೇ ಜಿನ್ನ ಅದು.
ಏಯ್ಟಿ ಏಟ್ ತೌಸಂಡ್ ನೋಡಿದೆ.
ಹೌದು.
ಒಳಗಡೆ ಎಲ್ಲ ಸಖತ್ತಾಗಿದೆ. ಸನ್ ರೂಫ್ ನೋಡ್ಕೊಳ್ರಪ್ಪ. ಗುರು, ಏನ್ ಹೇಳ್ತೀಯ ಗುರು?
ಸರ್, ಫೈನಲ್ ಇಲ್ಲ, ಐದು ಲಕ್ಷ ಹೇಳ್ತಾ ಇದೀವಿ.
ಹಾ.
ನಿಮ್ ಚಾನಲ್ ಇಂದ ಬಂದ್ರೆ ನಾಲ್ಕು ಲಕ್ಷ ಫೈನಲ್ ಕೊಡ್ತೀವಿ.
ನಾಲ್ಕೂವರೆ ಲಕ್ಷನಾ?
ನಾಲ್ಕು ಲಕ್ಷ.
ಏನ್ ಗುರು, ಐವತ್ತು ಸಾವಿರ?
Fourteen model sir, fourteen model ಅದು.
ನಾಲ್ಕು ಲಕ್ಷ ಫೈನಲ್, ನಾಲ್ಕೂವರೆ ಲಕ್ಷ ಫೈನಲ್.
ಫೈನಲ್. ಇನ್ನೂ ಒಂದು ಸಾವಿರ ಕಡಿಮೆ ಕೊಡ್ತೀರಾ? ಮಾಡಿ ತಗೊಳ್ಳಿ ಸರ್.
ಯಪ್ಪ.
ನಿಮ್ಗೋಸ್ಕರ.
Thank you bro. Next car bro.
ನೋಡಿ, ಬ್ಲೂ ಕಲರ್ ಹೆಂಗಿದೆ. Swift Z I plus, Z I sorry. ಹೆಂಗಿದೆ ನೋಡಿ ಸರ್ ಗಾಡಿ. ಸಕ್ಕತ್ತಾಗಿದೆ ಗಾಡಿ.
ಕಲರ್ ಸೂಪರ್ ಆಯ್ತಲ್ಲ ಗುರು, ಬ್ಲೂ.
ಸೂಪರ್ ಆಗಿದೆ ಗಾಡಿ. ನಾಲ್ಕು ಎಂಬತ್ತು, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ.
ನಾಲ್ಕು ಎಂಬತ್ತು.
ಹಾ, ನಿಮ್ಗೋಸ್ಕರ ಒಂದು ಇಪ್ಪತ್ತು ಸಾವಿರ ಬಿಡ್ತೀನಿ ಸರ್, ನಾಲ್ಕು ಅರವತ್ತು ಕೊಡ್ತೀನಿ ಬನ್ನಿ
ಹೊಸ ಟೈರು. ಎಷ್ಟು ಬಿಡ್ತೀಯ ಗುರು ನನಗೋಸ್ಕರ?
ಸರ್. ನಾಲ್ಕೂವರೆ ಕೊಡಿ ನಿಮ್ಗೋಸ್ಕರ ಹೋಗಿ ಫೈನಲ್. ಅದಕ್ಕಿಂತ ಕಡಿಮೆ ಕೊಡೋಕ್ಕಾಗಲ್ಲ, ನಾಲ್ಕೂವರೆ ಫೈನಲ್. ನೋಡಿ ಇಂಟೀರಿಯರ್ ಎಲ್ಲ
ಗುರು ನಿಜ ಹೇಳ್ತೀನಿ, ಇವ್ರ ಹತ್ರ ಕಾರ್ಗಳು ಮಾತ್ರ ಗುರು ಸೆಕ್ಸಿ ಗುರು. ಬೆಂಕಿ ಕಾರ್ಗಳನ್ನ, ಒಳ್ಳೊಳ್ಳೆ ಜೆನ್ಯೂನ್ ಕಾರ್ಗಳನ್ನ ಇಷ್ಟು ಕಮ್ಮಿ ಕಮ್ಮಿ ಕೊಡ್ತವ್ರೆ. ಕಾರ್ ತಗೊಂಡ್ರು ಒಂದ್ ಲೆಕ್ಕಾಚಾರ ಇರ್ಬೇಕು, ಸುಮ್ನೆ ತಗೊಂಡ್ಬಿಟ್ಟಿದೀವಿ ಶೋಕಿಗೆ ತಗೋಬಾರ್ದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಪಾಪ ತಗೊಂಡ್ರೆ ಖುಷಿ ಖುಷಿ ತಗೊಳ್ಳೋದು
ತಗೊಂಡ್ರೆ ಇಂಥ ಬೆಂಕಿ ಕಾರ್ಗಳು ತಗೊಂಡು ಮಲ್ಕೊಂಡು ಸುತ್ತಬೋದು ಆರಾಮಾಗೆ. ಕಮ್ಮಿ ರೇಟ್ ಕಾರ್ ತಗೊಂಡು ಮೂರ್ ತಿಂಗಳು ಓಡಿಸ್ಕೊಂಡ್ ಮನೆ ತಂದು ನಿಲ್ಸ್ಕೊಳ್ಳೋ ಬದಲು ಒಂದ್ ಲಕ್ಷ ಜಾಸ್ತಿನೇ ಆಗ್ಲಿ ಬಿಡು, ಜೆನ್ಯೂನ್ ಕಾರ್ ತಗೊಳ್ಳಿ.
ಸರ್. ಲೋನ್ ಮಾಡಿಸ್ಕೊಳ್ಳಿ ಪಾಪ ಕಸ್ಟಮರ್ ಅವರು, ತಿಂಗಳು ತಿಂಗಳು ಕಟ್ಕೊಂಡು
ಹಾ, ಏಯ್ ಲೋನ್ ಆಪ್ಷನ್ ಸ್ವಲ್ಪ ಹೇಳ್ಬಿಡಪ್ಪ ಆಮೇಲೆ.
ಲೋನ್ ಆಪ್ಷನ್ ಸರ್ ನಿಮಗೆ eighty to eighty five percent loan ಆಗುತ್ತೆ ಗಾಡಿಗೆ.
ಓಕೆ, ಹಾ ಓಕೆ.
ಒಂದು ಐವತ್ತು ಒಂದು ಲಕ್ಷ ಅರೇಂಜ್ ಮಾಡಿ ಒಳ್ಳೆ ಒಳ್ಳೆ ಗಾಡಿ ತಗೊಂಡೋಗಿ ಆರಾಮಾಗಿ ಯೂಸ್ ಮಾಡಿ.
ಸಿಬಿಲ್ ಹೆಂಗಿರ್ಬೇಕು ಬ್ರೋ?
ಸಿಬಿಲ್ ನಿಮಗೆ ಏಳು ಮೇಲೆ ಇರಬೇಕು. ಸಿಬಿಲ್ ಏಳು ಮೇಲೆ ಇರ್ತಾರೆ, ಆರಾಮಾಗಿ ಲೋನ್ ಆಗುತ್ತೆ.
ಏಳ್ನೂರ ಮೇಲೆ ಇರ್ಬೇಕಾ?
ಸ್ವಂತ ಮನೆ ಗ್ಯಾರಂಟರ್ ಈ ಥರ ಇದ್ರೆ ನಿಮಗೆ ಲೋನ್ ಮಾಡ್ಕೊಡ್ತೀವಿ.
ಬೇರೆ ಕಡೆಯಿಂದ ಇವಾಗ ಬೆಂಗಳೂರವ್ರು ಬಿಟ್ಟು ಬೇರೆ ಊರಿಂದ ಬರ್ತಲ್ಲ, ಅವ್ರಿಗೆ ಲೋನ್ ಅವ್ರಿಗೂ ಮಾಡ್ಕೊಡ್ತೀರಾ?
ಮಾಡೋಣ, ಎಲ್ಲ ಪೂರ್ತಿ ಕರ್ನಾಟಕ ಮಾಡ್ಕೊಡ್ತೀವಿ ಪಕ್ಕ.
ಹೌದಾ, ಎಲ್ಲ ಕಡೆ ಮಾಡ್ಬೋದು. ಓಕೆ ನೋಡಿ ಗುರು, ನೀವು ಎಲ್ಲಿಂದಾನೆ ಕರ್ನಾಟಕದ ಎಲ್ಲಿದ್ ಯಾವ ಮೂಲೆಯಲ್ಲಿರೋ ಪರವಾಗಿಲ್ಲ, ಇಲ್ಲಿ ಬಂದು ಲೋನ್ ಮಾಡಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾರೆ. ಬ್ರೋ ಈ ಕಾರ್ ಬಗ್ಗೆ ಹೇಳ್ಬಿಡಿ, ಯಾವ ಕಾರ್ ಇದು?
Sir two thousand fifteen ಮಾಡೋ ಬಿಡಿ, ಹೆಂಗಿದೆ ನೋಡಿ ಗಾಡಿ. ಇದನ್ನು ಟೈರ್ ನೋಡಿ,
ಟೈರ್ ಏನ್ ಗುರು ಹಿಂಗೈತೆ?
ಸೂಪರ್ ಆಗಿದೆ ಗಾಡಿ ಸರ್. ನಿಮಗೆ ಫೈನಲ್ ಏನ್ ಬಿಡ,
ಹೊಸ ಹೊಸ ಟೈರ್ಗಳು ಹೇಳ್ಬಿಡು, ಫೈನಲ್ ಹೇಳ್ಬಿಡು ಗುರು ಬೇಗ.
ಫೈನಲ್ ಹೇಳ್ತೀನಿ, ಫೈವ್ ಟೆನ್ ಕೊಡಿ.
ಫೈವ್ ಟೆನ್ ಇನ್ನೊಂದು ಫೈನಲ್.
ಹೌದು, ಇನ್ನು ಐದು ಲಕ್ಷ ಕೊಡಿ ಸರ್ ನಿಮ್ಗೋಸ್ಕರ. ತಗೊಳ್ಳಿ, ಹೆಂಗಿದೆ ನೋಡಿ ಗಾಡಿ, ಅಲ್ಟ್ರಾ ಕ್ಲಾಸ್
ಅಯ್ಯೋ ದೇವ್ರೆ, ನಾನ್ ತಗೊಂಡ್ರೆ ಹೊಸ ಕಾರೇ ತಗೋಬೇಕು ಅಂತ ಇರ್ತಾರೆ ಗೊತ್ತಾ, ಅವ್ರೇನೋ ವಿಡಿಯೋ ನೋಡ್ಬೇಕು, ಅಯ್ಯೋ ಬೇಡ ಗುರು ಇದೇ ತಗೋಬಿಡೋಣ ಅಂತ. ಬ್ರೋ ಎಲ್ಲ ರನ್ನಿಂಗ್ ಏನ್ ನೋಡಿದೆ ಗುರು ಇದು?
ಸರ್.
ಮಳೆ ಬೇರೆ ಬರ್ತೈತೆ, ಸೌಂಡು ಕೇಳಿಸುತ್ತಾರ ಗೊತ್ತಿಲ್ಲ ವೀಕ್ಷಕರೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ರೋ ಏನ್ ನೋಡಿದೆ ಇದು?
ಸರ್ ಇದು ಏನು ಏಯ್ಟಿ ಏಯ್ಟಿ ಸಮಥಿಂಗ್ ನೋಡಿದೆ ಅಷ್ಟೇ.
ಏಯ್ಟಿ ಏಟ್ ನೋಡಿದ್ಯಾ?
Original
okay ಸರಿ ಬ್ರೋ, ಈಗ ನೋ ತೋರಿಸಿದೀನಿ, ತುಂಬಾ ಚೆನ್ನಾಗಿದೆ, ಹೊಸ ಕಾರ್ ತರ ಇದೆ, ಟೈರ್ ಗಳೆಲ್ಲ ಸಖತ್ತಾಗಿದೆ. ಎ ಬಿ ಎಸ್ ಇದೆಯಾ?
A B S
ಹಾಪ A B S. Okay bro, next car Eeco ತೋರ್ಸ್ ಗುರು, ಕಸ್ಟಮರ್ ಕೇಳ್ತಾ ಇದ್ರು.
sir. ಈಗ ಅವ್ರು ಹುಡುಕ್ತಾರಲ್ಲ ನೋಡಿ ಸರ್, ಹೆಂಗಿದೆ ಗಾಡಿ, ಎಷ್ಟು ಹೊಡಿದೆ ಗೊತ್ತಾ?
ಎಷ್ಟು ಹೊಡಿದೆ?
ಐವತ್ತಾರು ಸಾವಿರ ಹೊಡಿರೋದು ಅಷ್ಟೇ. ದಿನ ಕಿಲೋಮೀಟರ್
ಐವತ್ತಾರು ಸಾವಿರನ? ಯಪ್ಪ, ಏ ಇದೇನ್ ಗುರು ಶೋರೂಮ್ ತಗೊಂಬಂದ್ರೆ ಏನಿದೆ? ಹೊಸ ಹೊಸ ಟೈರ್, ಹೊಸ ಹೊಸ ಸೀಟು.
ಹೆಂಗಿದೆ ಗಾಡಿ, ಸೂಪರ್ ಆಗಿದೆ ಸರ್ ಗಾಡಿ. ನಿಮಗೆ ಟಾಪ್ ಎಲ್ಲ ಇದೆ, ಕ್ಯಾರಿಯರ್ ಗೀರಿಯರ್ ಎಲ್ಲ ಇದೆ, ಎ ಸಿ ಗಾಡಿ ಇದೆ.
ತಗೊಳಪ್ಪ. ಏ ಗುರು ಕರೆಕ್ಟ್ ಆಗಿ ಹೇಳು ಗುರು, ನೀವು ಕಾರ್ಗಳು ಇಲ್ಲೇ ತಗೋಬತ್ತೀರಲ್ಲ, ಹೊಸ ಹೊಸ ಕಾರ್ ತಗೊಂಡ್ಬಂದು ನೀವು ಕಮ್ಮಿ ರೇಟ್ ಕೊಟ್ರೆ ಹೆಂಗ್ ಗುರು?
ಎಷ್ಟು ಸರ್? ಪಾಪ ಜನಗಳು ಖುಷಿ ಮಾಡ್ಬೇಕಂದ್ರೆ ಒಳ್ಳೆ ಒಳ್ಳೆ ಗಾಡಿ ತಗೊಂಡ್ಬೇಕು ಸರ್.
ಅಲ್ಲ ನೋಡು, ಟೈರ್ ಹೊಸದು, ಸೀಟ್ ಹೊಸದು, ಬಾಡಿ ಹೊಸದು, ಎಲ್ಲ ಒಳ್ಳೆ ಗ್ಲಾಸ್ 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 ಇದ್ದಂಗೆ ಐತಲ್ಲ ಗುರು.
ನಾವು ಕಷ್ಟಪಟ್ಟು ಹುಡುಕಿ ತಗೊಂಡ್ಬರ್ತೀವಿ ಸರ್ ಗಾಡಿಗಳು. ನೋಡಿ ಇಂಟೀರಿಯರ್ ನೋಡಿ ಹೆಂಗಿದೆ ನೋಡಿ ಇಂಟೀರಿಯರ್
ತಗೊಳಪ್ಪ.
ಸೂಪರ್ ಆಗಿದೆ ಇಂಟೀರಿಯರ್.
ಪರವಾಗಿದೆ. ವೀಕ್ಷಕರೇ, ಈಕೋ ಕೇಳ್ತಿರಲ್ಲ, ಬನ್ನಿ. ಏನ್ ಹೇಳ್ತಿದ್ದೀರಾ?
ಸರ್, ನಾಲ್ಕೂವರೆ.
ನಾಲ್ಕೂವರೆ.
ಇನ್ನ ಮುಂದೆ ಬಂದ್ರೆ ಒಂದು ಐದು ಸ್ವಲ್ಪ ಕಡಿಮೆ ಕೊಡ್ತೀನಿ ಬನ್ನಿ.
ತಗೊಳಪ್ಪ ಗುರು. ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಅಷ್ಟೇ.
ಬರೀ ಐವತ್ತೈದು ಸಾವಿರ ಓಡಿದೆ. ಸೂಪರ್ ಗುರು. ಹಾ ವೀಕ್ಷಕರ, ಈಕೋ ಬೇಕು ಅಂದ್ರಲ್ಲ, ನೋಡಿ, ಒಳ್ಳೆ ಜಿನೇನಾಗಿರೋ ಕಾರ್ ನಿಂತೈತಿ ಇಲ್ಲಿ. ಬ್ರೋ, ಇದ್ರ ಬಗ್ಗೆ ಹೇಳಿ ಬ್ರೋ. ಇದೇನ್ ಬ್ರೋ ಕಲರ್ ಹಿಂಗಿದೆ?
ಸರ್, ಗ್ರೀನ್ ಕಲರ್ ಹೆಂಗಿದೆ ನೋಡಿ, ಸೂಪರ್ ಆಗಿದೆ.
ಓಹೋ,
ನಲ್ವತ್ತೆರಡು ಸಾವಿರ ಹೊಡಿದೆ ಅಷ್ಟೇ ಜಿನನ್ನು.
ಅಷ್ಟೇ?
Single owner.
Single. ಏನ್ ಗುರು ಹಿಂಗೆ ಹೇಳ್ತಾ?
ನಾಲ್ಕೂವರೆ ಹೇಳ್ತಾ ಇದೀನಿ.
ಈ ಕಾರ್ ಬರೀ
ನಿಮ್ ಚಾನಲ್ ಇಂದ ಬಂದ್ರೆ ನಾಲ್ಕು ಇಪ್ಪತ್ತು ಫೈನಲ್ ಮಾಡ್ತೀನಿ ಬನ್ನಿ.
ನಾಲ್ಕು ಇಪ್ಪತ್ತು.
ಹೌದು.
ಎಲ್ಲ ರನ್ನಿಂಗ್ ಇದೆ.
ಸೂಪ್ ಎಲ್ಲ ರನ್ನಿಂಗ್ ಇದೆ. ನಂಬರ್ ನೋಡಿ, double zero nine five.
ಓಹೋ, ಫ್ಯಾನ್ಸಿ ತಗೊಳಪ್ಪ. ಯಾರೋ ನೈಂಟಿ ಫೈವ್ ಕಿಡ್ಸ್ ಯಾರೋ ಏನೋ ತಗೊಳ್ಳೋದು ಗುರು. ಹೊಸ ಸೀಟ್ ಕವರ್ ಐತೆ.
Seat covers, leather seat covers ಎಲ್ಲ ಇದೆ ಸರ್.
ಏನ್ ನೋಡಿರ್ಬೋದು ಗುರು ಇದು?
ಸರ್, ನಲ್ವತ್ತೆರಡು ಸಾವಿರ ಹೊಡಿದೆ ಅಷ್ಟೇ ಜಿನನ್ನು.
ನಲ್ವತ್ತೆರಡು ಸಾವಿರ, ಸಿಂಗಲ್ ಓನರು.
ಹೌದು.
ಹಬ್ಬನೇ. Next car bro.